ಆಕಸ್ಮಿಕವಾಗಿ ಪರಪುರುಷನ ಕಣ್ಣು ತನ್ನ ಮೇಲೆ ಬಿದ್ದಿತು ಎಂಬ ಕಾರಣಕ್ಕಾಗಿಯೇ ಅಪವಾದವಾಯಿತೆಂದು ಭೂಮಿಯೊಳಗೆ ಲೀನವಾಗಿ ಮಹಾಸತಿ, ಮಹಾಸತ್ಯಮ್ಮ, ಮಾಸಾಬಿ ಹೀಗೆ ಅನೇಕ ಹೆಸರುಗಳಿಂದ ಕರೆಸಿಕೊಳ್ಳುತ್ತಾ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ದೈವವಾಗಿ ನಿಂತ ಯಾದಗಿರಿ ಜಿಲ್ಲೆಯ ಕೆಂಭಾವಿ ಪಟ್ಟಣದ ಹಜ್ರತ್ ಜಚ್ಚ ಮಾಸಾಬಿಯ ಕುರಿತು ಈ ಕಥೆಯಾಗಿದೆ. ಧರ್ಮಗಳು ಹಲವಾದರೇನು ದೈವವೊಂದೇ ಎಂಬುವ ಪರಿಕಲ್ಪನೆಗೆ ಸಾಕ್ಷಿಯಾಗಿ ಜನಪದರ ನಂಬಿಕೆಯಂತೆ ಹಿಂದೂಗಳಿಗೆ ಮಹಾಸತಿ ಮಹಾಸತ್ಯಮ್ಮಳಾಗಿ, ಮುಸ್ಲಿಮರಿಗೆ ಮಾಸಾಬಿಯಾಗಿ ಆರಾಧಿಸಲ್ಪಡುವ ಹಜ್ರತ್ ಜಚ್ಚ ಮಾಸಾಬಿ ಇಲ್ಲಿನ ಆರಾಧ್ಯ ದೇವತೆಯಾಗಿದ್ದಾಳೆ. ಅದೊಂದು ದಿನ ಮಾಸಾಬಿ ತನ್ನ ಪತಿಯೊಂದಿಗೆ ದೈವತ್ವದ ಜ್ಞಾನದ ಹಂಬಲ ಹಾಗೂ ಆಧ್ಯಾತ್ಮ ನೀತಿ ಬೋಧೆ ಮಾಡುತ್ತಾ ಸಂಚರಿಸುತ್ತಿರುವ ಸಂದರ್ಭವದು. ತುಂಬು ಗರ್ಭಿಣಿಯಾಗಿದ್ದ ಮಾಸಾಬಿ ತನ್ನ ಗಂಡನೊಂದಿಗೆ ಸಂಚರಿಸುತ್ತಾ ಕೆಂಭಾವಿ ಪಟ್ಟಣಕ್ಕೆ ತಲುಪುತ್ತಿದ್ದಂತೆ ಇಲ್ಲಿನ ಪಕ್ಕದ ಕಿರಿದಾದ ಬೆಟ್ಟದಡಿಯ ಗಿಡದ ನೆರಳಿನಲ್ಲಿ ದಣಿವಾರಿಸಿಕೊಳ್ಳುತ್ತಿರುವಾಗ ಆಕೆಯ ಗಂಡ ನೀರು ತರಲು ಜಲಮೂಲವನ್ನರಸಿ ಹೋಗುತ್ತಾನೆ. ಅದೇ ಸಂದರ್ಭದಲ್ಲಿ ಮಹಾಸತ್ಯಮ್ಮ ಮಾಸಾಬಿ ಮಹಾಸತಿ ತನ್ನ ಮಗುವಿಗೆ ಜನ್ಮ ನೀಡುತ್ತಾಳೆ. ಆಯಾಸಗೊಂಡ ಮಹಾಸತಿ ಮಹಾಸತ್ಯಮ್ಮ ಜನ್ಮ ನೀಡಿದ ತನ್ನ ಮಗುವಿಗೆ ಹಾಲುಣಿಸುತ್ತಾ ನೀರು ತರಲು ಹೋದ ಪತಿಯ ಬರುವಿಕೆಯ ಹಾದಿ ನೋಡುತ್ತಿದ್ದಾಗ ಆಕಸ್ಮಿಕವಾಗಿ ಪರಪುರುಷ ದಾರಿ ಹೋಕನ ಕಣ್ಣಿಗೆ ಬೀಳುತ್ತಾಳೆ. ಪರಪುರುಷನ ಕಣ್ಣು ಬಿತ್ತು ಎಂಬ ಕಾರಣಕ್ಕಾಗಿಯೇ ತನ್ನಿಂದ ಅಪವಾದವಾಯಿತೆಂದು ತಿಳಿದು ಭೂಮಿ ತಾಯಿಗೆ ಮೊರೆ ಹೋಗಿ ತನ್ನ ಮಗುವಿನೊಂದಿಗೆ ಅಲ್ಲೇ ಲೀನವಾಗುತ್ತಾಳೆ ಎಂಬ ಪ್ರತೀತಿ ಇಲ್ಲಿಯ ಜನಪದರದ್ದಾಗಿದೆ.
ಹೀಗೆ ತನ್ನ ಹಸುಗೂಸಿನೊಂದಿಗೆ ಭೂಮಿಯೊಳಗೆ ಲೀನವಾದ ತಾಯಿ ಮಗುವನ್ನು ಕಂಡ ಗೋಮಾತೆ ಆಕಳು ನಿತ್ಯ ಸಾಯಂಕಾಲ ಆ ಸ್ಥಳಕ್ಕೆ ಬಂದು ಮಗುವಿಗಾಗಿ ಹಾಲು ಕರೆದು ಕೆಚ್ಚಲು ಬರಿದು ಮಾಡಿಕೊಂಡು ಮನೆಗೆ ಹೋಗುತ್ತಿತ್ತಂತೆ. ಅದು ಬರಿದು ಮಾಡಿಕೊಂಡು ಮನೆಗೆ ಹೋಗುತ್ತಿತ್ತಂತೆ. ಅದು ಇಲ್ಲಿನ ದೇಸಾಯಿಯವರ ಮನೆಯ ಆಕಳಾಗಿತ್ತು. ಆಕಳು ಹಾಲು ಕೊಡುವುದನ್ನು ನಿಲ್ಲಿಸಿದ ಕಾರಣ ಸಂಶಯಗೊಂಡ ಮನೆಯವರು ಮೇಲು ಹೋಗುತ್ತಿದ್ದ ಆಕಳ ಹಿಂದೆ ಹೋಗಿ ಪರೀಕ್ಷಿಸುತ್ತಾರೆ. ಆ ಸಂದರ್ಭದಲ್ಲಿ ಆ ಆಕಳು ಬೆಟ್ಟದಡಿಯಲ್ಲಿನ ಮರದ ಪಕ್ಕದಲ್ಲಿ ನಿಂತು ಸ್ವಇಚ್ಛೆಯಿಂದ ನೆಲಕ್ಕೆ ಹಾಲು ಕರೆಯುವುದನ್ನು ಕಣ್ಣಾರೆ ಕಂಡು ಅಚ್ಚರಿಗೊಂಡು ಮನೆಗೆ ವಾಪಸ್ಸಾಗುತ್ತಾರೆ. ಹೀಗೆ ಇಲ್ಲಿಯ ಸ್ಥಳೀಯರಿಂದ ಈ ಕತೆ ಕೇಳಿ ಬರುವಂಥದ್ದಾಗಿದೆ. ಮುಂದುವರಿದಂತೆ ಒಮ್ಮೆ ಸ್ವತಃ ಹಜ್ರತ್ ಜತ್ಸಾ ಮಾಸಾಬಿ ಆ ಮಹಾಸತಿ ಗೌಡರ ಕನಸಿನಲ್ಲಿ ಬಂದು ನಡೆದ ವೃತ್ತಾಂತ ವಿವರಿಸುತ್ತಾಳೆ ಎಂಬುದಾಗಿ ತಿಳಿದು ಬರುತ್ತದೆ. ನಂತರ ಗೌಡರು ಇಲ್ಲಿನ ಖಾಜಿ ಮನೆತನದವರಿಗೆ ಕರೆಸಿ ಧಾರ್ಮಿಕ ವಿಧಿವಿಧಾನಗಳನ್ನು ನಿರ್ವಹಿಸುವಂತೆ ಹೇಳುತ್ತಾರೆ. ಅಂದಿನಿಂದ ಆ ತಾಯಿ ಮತ್ತು ಮಗನ ಕುರುಹುಗಳಾಗಿ ಇಂದು ಈ ಕ್ಷೇತ್ರ ಸರ್ವ ಧರ್ಮೀಯರ ಪವಿತ್ರ ತಾಣವಾಗಿದೆ. ಸರ್ವಧರ್ಮೀಯರ ಆರಾಧ್ಯ ದೈವವಾಗಿ ನಿಂತ ದೇವಿಯ ಜಾತ್ರೆ ಅತ್ಯಂತ ಸಂಭ್ರಮದಿಂದ ಪಟ್ಟಣದಲ್ಲಿ ಪ್ರತಿ ವರ್ಷ ಸುಮಾರು 2 ವಾರಗಳವರೆಗೆ ಅದ್ಧೂರಿಯಾಗಿ ಜರುಗುತ್ತದೆ. ಈ ಉತ್ಸವ ಅರಬಿಕ್ ತಿಂಗಳು ರಬಿಲ್ ಅವಲ್ 15ರಂದು ಗಂಧ ಮತ್ತು 16ರಂದು ದೀಪ ಹಾಗೂ 17ರಂದು ಕಾರ್ಯ, ಹೀಗೆ ಜಾತ್ರೆಯ ಪ್ರಯುಕ್ತ ಈ 3 ದಿನಗಳು ವಿಶೇಷ ವಿಧಿವಿಧಾನಗಳು ನಡೆದರೂ ಉಳಿದಂತೆ ಭಕ್ತರ ಹರಕೆ ಇತ್ಯಾದಿಗಳು ತಿಂಗಳ ಪರ್ಯಂತ ನಡೆಯುವುದು ಇಲ್ಲಿ ವಿಶೇಷವಾಗಿದೆ ಎಂದು ಹೇಳಬಹುದು.
ಉತ್ಸವದಲ್ಲಿ ಭಾವೈಕ್ಯತೆಗೆ ಸಾಕ್ಷಿಯಾಗಿ ಎಂಬಂತೆ ಖಾಜಿ ಮನೆತನದಿಂದ ಗಂಧ ಹೋದರೆ, ಇಲ್ಲಿನ ಮಾಲಿಗೌಡರ ಮನೆಯಿಂದ ನೈವೇದ್ಯ ಪಡಿಪದಾರ್ಥಗಳು ಹಾಗೂ ಪೊಲೀಸ್ ಗೌಡರಿಂದ ಹೂವಿನ ಗಲ್ಲಿಪು, ಜೊತೆಗೆ ಹಿರೇಮಠ, ಚಿಕ್ಕಮಠ, ಕುಲಕರ್ಣಿ, ನಾಡಿಗೇರ, ಹೀಗೆ ನಾಡಗೌಡರು, ಹೀಗೆ ವಿವಿಧ ಮನೆತನಗಳಿಂದ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ಜರುಗುತ್ತಿರುವುದು ನಿಜಕ್ಕೂ ಇದು ಇಲ್ಲಿನ ಭಾವೈಕ್ಯತೆಗೆ ಹಿಡಿದ ಸಾಕ್ಷಿ ಎಂದು ಹೇಳಬಹುದಲ್ಲವೇ?
ಪಟ್ಟಣದ ಆರಾಧ ದೇವಿಯಾದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಕೇತವಾಗಿ ಆರಾಧಿಸಲ್ಪಡ್ತಕ್ಕಂಥ ಗ್ರಾಮ ದೇವತೆ ಮಾಸೂತಮ್ಮ ಹಜರತ್ ಚಚ್ಚಾ ಮಾಸಾಬಿ ಜಾತ್ರಾ ಮಹೋತ್ಸವವು ಸುಮಾರು 15 ದಿನಗಳ ಕಾಲ ಪ್ರತಿ ವರ್ಷವೂ ಕೂಡ ಅದ್ಧೂರಿಯಾಗಿ ಜರುಗುತ್ತಾ ಇದ್ದು, ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ಜಾತಿ, ಮತ, ಪಂಥ ಭೇದ ಭಾವವಿಲ್ಲದೆ ಎಲ್ಲ ಧರ್ಮೀಯರು ಕೂಡ ಸೇರಿಕೊಂಡು ಸರ್ವಧರ್ಮ ಸಮನ್ವಯತೆಯೊಂದಿಗೆ ಜಾತ್ರಾ ಮಹೋತ್ಸವವನ್ನು ಆಚರಿಸುವುದರ ಜೊತೆಗೆ ತಮ್ಮ ಭಕ್ತಿಯ ಇಷ್ಟಾರ್ಥಗಳನ್ನು ಪೂರೈಸಿರ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿರ್ತಕ್ಕಂಥ ಸಂಕೇತವಾಗಿ ಸದ್ಭಕ್ತರು ತಮ್ಮ ಹರಕೆಯನ್ನು ತೀರಿಸುವ ಮುಖಾಂತರ ದೇವಿಯನ್ನು ಭಜಿಸಿ ಪುನೀತರಾಗತಕ್ಕಂಥ ವಾಡಿಕೆ ಇವತ್ತು ಕೂಡ ಕೆಂಬಾವಿ ಪಟ್ಟಣದಲ್ಲಿ ನಾವು ಕಾಣ್ತಾ ಇದ್ದೇವೆ.